ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಬಸವರಾಜ್ ಬೆನ್ನೂರು ಮಾತಾಡ್ತಾ ಇರೋದು. ಸ್ನೇಹಿತರೆ, ಸೋಲಿಗೆ thanks ಹೇಳಿದ್ದು ಯಾಕೆ ಗೊತ್ತಾ? ಸೃಷ್ಟಿಯಲ್ಲಿ ಮನುಷ್ಯನು ಒಂದು ಜೀವಿ. ಸಂತೋಷವಾಗಿ ಸಮೃದ್ಧವಾಗಿ ಜೀವನ ನಡೆಸುವ ಸಲುವಾಗಿ ಹಲವಾರು ಧರ್ಮ ಗ್ರಂಥಗಳನ್ನು ಪಾಲನೆ ಮಾಡಿಕೊಂಡು ಸಾಗಲು ಪ್ರಯತ್ನಿಸುತ್ತಿರುತ್ತಾನೆ. ಯಾವುದು ಧರ್ಮ, ದೇವರು ಯಾರು, ಇದು ತಿಳಿಯುವುದರೊಳಗೆ ಆತನ ಆಯುಷು ಮುಗಿದೇ ಹೋಗಿರುತ್ತದೆ. ಪ್ರಾಣಿ ಪಕ್ಷಿ ಮರಗಿಡಗಳಿಗೆ ಯಾವುದೇ ಧರ್ಮ ಗ್ರಂಥಗಳಿಲ್ಲವಾದರೂ ಅವು ನಿತ್ಯ ಸಂತೋಷದಿಂದ ಬದುಕುತ್ತಿವೆ. ಮನುಷ್ಯನಿಗೆ ಪ್ರತಿಕ್ಷಣವೂ ಖುಷಿ ಬೇಕು, ದುಃಖವಿರದ ಬದುಕು ಬೇಕು, ಸಂತುಷ್ಟಿಯ ಬದುಕನ್ನ ಅರಸುತ್ತಾನೆ. ಆದರೆ ದುಃಖವೇ ಸಂತೋಷಕ್ಕೆ ಮೂಲ ಎಂಬುದನ್ನೇ ಮರೆತಿದ್ದಾನೆ. ಎಲ್ಲರೂ ಗೆಲ್ಲಬೇಕೆಂದುಕೊಳ್ಳುತ್ತೇವೆ. ಕೆಲವರು ಪ್ರಯತ್ನಗಳಿಲ್ಲದೆ ಗೆಲ್ಲುವ ಬಯಕೆ ತೋರುತ್ತೇವೆ. ಇನ್ನು ಕೆಲವರು ಪ್ರಯತ್ನಗಳನ್ನ ಮಾಡಿ ಗೆಲುವು ನಿರೀಕ್ಷಿಸಿರುತ್ತೇವೆ. ಉಳಿದವರು ಪ್ರಯತ್ನಗಳಲ್ಲಿಯೇ ಸಾಗುತ್ತಿರುತ್ತೇವೆ. ಪ್ರಯತ್ನಗಳಿಲ್ಲದೆ ಗೆಲುವು ಅಸಾಧ್ಯ. ಹಲವಾರು ಪ್ರಯತ್ನವು ಗೆಲುವಿನ ನಿರೀಕ್ಷೆಯಲ್ಲಿ ನಿರಾಶೆಯನ್ನು ತರಬಹುದು. ಗೆಲುವಿಗಾಗಿ ದಿನ ಎಣಿಸುವುದು, ಗೆಲುವು ನಮ್ಮ ನಿರೀಕ್ಷೆಗೆ ತಕ್ಕ ಹಾಗೆ ಯಶವಲಯದಿದ್ದಲ್ಲಿ ದುಃಖವು ನಮ್ಮನ್ನ ಆವರಿಸಿಕೊಳ್ಳುತ್ತದೆ. ಆದರೆ ಸತತ ಪ್ರಯತ್ನ ಮಾಡುವವರಿಗೆ ಗೆಲುವು ಸಂದಾಗ ಅದು ಸಂತೋಷವನ್ನು, ಸಂತೃಪ್ತಿಯನ್ನ ನೀಡುತ್ತದೆ. ಬರುವ ಸೋಲುಗಳನ್ನು ಸ್ವೀಕರಿಸಿ ಮತ್ತೆ ಪ್ರಯತ್ನ ಮಾಡುವ ಆ ಶ್ರಮಿಕರಿಗೆ ಗೆಲುವಂತೂ ಓಡೋಡಿ ಬರುತ್ತದೆ. ಗೆಲ್ಲುವವರೆಗೂ ನಮ್ಮ ಜೊತೆ ಯಾರೂ ನಿಲ್ಲೋದಿಲ್ಲ. ಹತ್ರ ಸಂಬಂಧಿ, ಆಪ್ತ ಮಿತ್ರರೆಂದುಕೊಂಡವರು ದೂರವಾಗಿರುತ್ತಾರೆ. ಸೋಲು ಎಲ್ಲರನ್ನ ದೂರವಾಗಿಸುತ್ತದೆ, ಅದೇ ಗೆಲುವು ಹತ್ತಿರವನ್ನಾಗಿಸುತ್ತದೆ. ಸೋತಾಗ ಜೊತೆ ಇಲ್ಲದವರು ಗೆದ್ದಾಗ ಬಂದು ಜೊತೆಯಾಗುತ್ತಾರೆ. ಇವುಗಳೇ ಗೆಲುವು ಸಂಪಾದಿಸುವ ಸಂಬಂಧಗಳಾಗಿವೆ. ಬದುಕಿನಲ್ಲಿ ಅಸಮಾಧಾನಗಳು, ಅಪಮಾನಗಳು ಸಂಭವಿಸಿದಾಗ, ನಾನು ಕುಬ್ಜನಾದಾಗ, ಕುಗ್ಗಿ ಹೋದಾಗ, ನನ್ನೆಲ್ಲ ಪ್ರಯತ್ನಗಳು ವಿಫಲವಾದಾಗ, ನನ್ನ ಅಸಹನೆಯಲ್ಲಿ ಆಪ್ತವಾದದ್ದು ಸೋಲು. ನನ್ನ ಹಿತೈಷಿಗಳೆನಿಸಿಕೊಂಡವರು ನನ್ನ ಬಿಟ್ಟು ಸರಿದು ಹೋದಾಗ, ನನ್ನಾಪ್ತ ವಲಯವೇ ವಿಷಯದ ತಂತುಗಳಾದಾಗ, ಮೋಸ, ವಂಚನೆ, ಲೋಭಗಳ ಸುಳಿಯಲ್ಲಿ ಸಿಲುಕಿ ನನ್ನನ್ನು ನಾನು ಕಳೆದುಕೊಳ್ಳುವ ಹಂತಕ್ಕೆ ಬಿದ್ದಾಗ, ನನ್ನನ್ನ ನಾನೇ ದ್ವೇಷಿಸಿಕೊಂಡಾಗ, ನನ್ನ ಮೇಲೆ ನನಗೆ ಮುನಿಸಾದಾಗ ನನ್ನೊಂದಿಗೆ ಇದ್ದಿದ್ದು ಸೋಲೆ. ನನ್ನ ಹೃದಯ ಒಸರಿದ ಕಣ್ಣೀರು, ನನ್ನ ನೋವುಗಳ ಮುಲುಗು, ನನ್ನ ಕಷ್ಟಗಳ ಕೂಗು, ಎಲ್ಲ ಸಮಯದಲ್ಲಿ ಜೊತೆಯಿದ್ದು ಸ್ಥೈರ್ಯ ತುಂಬಿದ್ದು ಸೋಲು. ಒಂಟಿತನಕ್ಕೂ ಜೊತೆಯಾದದ್ದು ಸೋಲೆ.
ಬದುಕಿನಲ್ಲಿ ಗೆಲುವುಗಳಿಲ್ಲದೆ ಸೋಲುಗಳಲ್ಲಿಯೇ ಕನಲಿದಾಗೆಲ್ಲ ಜೊತೆಗಿದ್ದು ಸಂತೈಸಿದ್ದು ಸೋಲೆ. ಸೋಲೆ ಗೆಲುವಿನ ಮೆಟ್ಟಿಲು ಎನ್ನುತ್ತಾರೆ. ಹಲವು ಸೋಲುಗಳನ್ನುಂಡು ಬದುಕು ಗೆಲುವಿಗೆ ಒಂದೊಂದೇ ಮೆಟ್ಟಿಲುಗಳನ್ನು ಜೋಡಿಸಿದೆ ಎಂದೇ ಅರ್ಥ. ಸೋತ ಸಮಯದಲ್ಲಿ ಜೊತೆಗೆ ನಿಂತಿದ್ದು ಸೋಲೆ. ಓ ಸೋಲೆ, ನೀನಿಲ್ಲದಿದ್ದರೆ ಗೆಲುವಿನ ಹಾದಿ ತಿಳಿಯಲು ಸಾಧ್ಯವಾಗುತ್ತಿರಲಿಲ್ಲ. ಓ ಸೋಲೆ thank you. ಗೆಲ್ಲುವುದನ್ನ ಕಲಿಸಿಕೊಟ್ಟಿದ್ದಕ್ಕೆ, ವಿಜಯದ ಹಾದಿ ತೋರಿಸಿಕೊಟ್ಟಿದ್ದಕ್ಕೆ ನೂರೊಂದು ಧನ್ಯವಾದಗಳು ನಿನಗೆ. ನದಿಯ ಹಿಂದೆ ಸಾವಿರಾರು ಹಳ್ಳಗಳ ಪರಿಶ್ರಮವಿರುತ್ತೆ, ಕೋಟ್ಯಾಂತರ ಮಳೆಹನಿಗಳ ಸಂಗಮವಿರುತ್ತದೆ. ಹಾಗೆಯೇ ಒಬ್ಬ ಸಾರ್ಥಕ ವಿಜಯಶಾಲಿಯು ನೂರಾರು ಸವಾಲುಗಳ ಹಿಂದೆ ಹತ್ತಾರು ಸೋಲುಗಳನ್ನ ಕಂಡು ಬಂದಿರುತ್ತಾನೆ. ಸೋಲದೆ ಗೆಲ್ಲುವುದಾಗುವುದಿಲ್ಲ. ಸೋತರೇನಂತೆ, ಸೋತ ಜಾಗದಲ್ಲೇ ಮತ್ತೆ ಗೆಲ್ಲುವೆ ಎನ್ನುವ ದೃಢ ವಿಶ್ವಾಸ ಬಂದಿದ್ದು ಹೇ ಸೋಲೆ, ನೀನು ನನ್ನ ಜೀವನದಲ್ಲಿ ಬಂದ ಮೇಲೆ. ಬದುಕಿನುದ್ದಕ್ಕೂ ಜೊತೆಗೆ ಬಂದು ಕೈ ಹಿಡಿದು ಗೆಲುವಿನ ಕಡೆ ಕರೆದೊಯ್ಯುತ್ತಿರುವ ನನ್ನ ಸೋಲಿಗೆ ಅನಂತ ಕೋಟಿ ಧನ್ಯವಾದಗಳನ್ನು ಹೇಳಿ ಗೆಲುವಿನ ಕಡೆ ಹೋಗುವ ಸಲುವಾಗಿಯೇ ಓ ಸೋಲೆ thank you ಎಂಬ ಶೀರ್ಷಿಕೆಯಡಿ ಬದುಕಿನ ಹಲವಾರು ಅನುಭವಗಳನ್ನ, ಮನಸ್ಸಿನ ಭಾವನೆಗಳನ್ನ ಅಕ್ಷರ ರೂಪದಲ್ಲಿ ನಿಮ್ಮ ಮುಂದೆ ಬಿಚ್ಚಿಡುತ್ತಿದ್ದೇನೆ. ಈ ಲೇಖನಗಳಲ್ಲಿ ಬರುವ ಅನುಭವಗಳು ನನ್ನ ಬದುಕಿನುದ್ದಕ್ಕೂ ನನ್ನನ್ನು ಜಾಗೃತನನ್ನಾಗಿ ಮಾಡಿ ಇಲ್ಲಿರುವ ಭಾವನೆಗಳು ಬೇರೊಬ್ಬರ ಜೀವನದ ಗೆಲುವಿಗೆ ಅನುಕೂಲವಾದರೆ ಅಷ್ಟೇ ಸಾಕು, ಈ ಗ್ರಂಥ ರಚನೆಗೆ ಸಾರ್ಥಕವೆನಿಸುತ್ತದೆ. ಮಾತೃಹೃದಯಿ ಹಾಯ್ ಬೆಂಗಳೂರು ಪತ್ರಿಕೆಯ ಸಂಪಾದಕರಾದ ಶ್ರೀಮತಿ ಭಾವನಾ ಬೆಳಗೆರೆ ಸರಳ ಸಜ್ಜನಿಕೆಯ ವ್ಯಕ್ತಿತ್ವದ ಅಪ್ಪಟ ಉತ್ತರ ಕರ್ನಾಟಕದ ದಿಟ್ಟ ವೀರವನತೆ. ಇವರು ಈ ಕೃತಿಯ ಎಲ್ಲ ಲೇಖನಗಳನ್ನು ಓದಿ ಹಾರೈಸಿ ಮುನ್ನುಡಿ ಬರೆದಿದ್ದಾರೆ. ಇದು ಈ ಪುಸ್ತಕಕ್ಕೆ ಹೊನ್ನುಡಿಯಾಗಿದೆ. ಸೋಲಿಗೆ thanks ಹೇಳಿ ಗೆಲ್ಲಲು ಹೊರಟ ನನಗೆ ಮನದುಂಬಿ ಹಾರೈಸಿದ ಭಾವನಾ ಬೆಳಗೆರೆ ಅವರಿಗೆ ತುಂಬಾ ಕೃತಜ್ಞನಾಗಿರುತ್ತೇನೆ. ಭಾವನೆಗಳಿಗೆ ಜೀವ ತುಂಬಿ ಬರೆಯುತ್ತಿದ್ದ ಸುದ್ದಿ ಲೋಕದ ಅಕ್ಷರ ಬ್ರಹ್ಮ ರವಿ ಬೆಳಗೆರೆ ಗುರುಗಳ ಬರಹಗಳು ಮತ್ತಷ್ಟು ಇಂತಹ ಲೇಖನ ರಚನೆಗೆ ಕಾರಣವಾಗಿವೆ. ಎಲ್ಲ ಲೇಖನಗಳನ್ನು ಓದಿ ಕೆಲವೊಂದು ತಪ್ಪುಗಳನ್ನು ತಿದ್ದಿ ದಿವ್ಯ ಸಂದೇಶ ನುಡಿಗಳನ್ನು ಹೇಳಿದ ಪರಮಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ನಿಜಗುಣ ಪ್ರಭು ತೋಂಟದಾರ್ಯ ಮಹಾಸ್ವಾಮೀಜಿಗಳಿಗೆ ಭಕ್ತಿಯ ವಂದನೆಗಳನ್ನು ಅರ್ಪಿಸುತ್ತೇನೆ. ನನ್ನೆಲ್ಲ ಕಾರ್ಯಗಳಿಗೆ ಹಾರೈಸುತ್ತಾ ಈ ಕೃತಿ ಪ್ರಕಟಣೆಗೆ ಆರ್ಥಿಕ ನೆರವು ನೀಡಿ ಆಶಯ ನುಡಿ ಬರೆದುಕೊಟ್ಟಿರುವ ಡಾಕ್ಟರ್ ಬಸವರಾಜ್ ಬಳ್ಳಾರಿ ಸರ್ಗೆ ಅನಂತ ಕೋಟಿ ಧನ್ಯವಾದಗಳು. ಇಂತಹ ಲೇಖನಗಳನ್ನು ಬರೆಯಲು ಕಾರಣೀಭೂತರಾದ ಕೊಪ್ಪಳದ ಶ್ರೀ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಗಳು, ಮುಂಡರಗಿಯ ನಾಡೋಜ ಜಗದ್ಗುರು ಶ್ರೀ ಡಾಕ್ಟರ್ ಅನ್ನದಾನೇಶ್ವರ ಮಹಾಸ್ವಾಮೀಜಿಗಳು ಹಾಗೂ ನಾಡಿನ ಎಲ್ಲ ಶರಣ ಸಂತರಿಗೂ ಭಕ್ತಿಪೂರ್ವಕ ವಂದನೆಗಳು. ಸದಾಕಾಲ ಜೊತೆಯಾಗಿ ನಿಂತು ತನುಮನ ಧನ ಸಹಾಯ ಮಾಡಿ ಮನದುಂಬಿ ಹರಿಸಿದ ಸಾಹಿತಿಗಳಾದ ಡಾಕ್ಟರ್ ನಿಂಗು ಸುಲ್ಗಿ ಗುರುಗಳಿಗೆ ಕೃತಜ್ಞತೆಗಳು. ಬದುಕಿನಲ್ಲಿ ಗೆಲ್ಲುವ ಸ್ಫೂರ್ತಿಯ ಸೆಲೆ ಹುಟ್ಟಿಸುವ ಲೇಖನಗಳ ಸಂಕಲನಗಳ ಓ ಸೋಲೆ thank you ಪುಸ್ತಕವನ್ನ ನಿಮ್ಮ ಕೈಗೆ ಕೊಡುತ್ತಿದ್ದೇನೆ. ಓದಿ ಹಾರೈಸಿ ಆಶೀರ್ವದಿಸಿ. ಸೋಲಿಗೆ thanks ಹೇಳಿ ಗೆಲುವಿನ ಕಡೆಗೆ ಸಾಗೋಣ, ಏನಂತೀರಾ?
ಸದಾ ಮಕ್ಕಳ ಒಡನಾಡಿಯಾಗಿದ್ದು ನನ್ನಂಥ ಯುವ ಬರಹಗಾರರಿಗೆ ಸದಾ ಸ್ಫೂರ್ತಿಯ ಚಿಲುಮೆಯಾಗಿರುವ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕ ಡಾಕ್ಟರ್ ನಿಂಗು ಸುಲಗಿ ಗುರುಗಳ ಧರ್ಮಪತ್ನಿಯರಾದ ಮಕ್ಕಳ ಮಮತೆಯ ಶಿಕ್ಷಕಿ, ಮಾತೃಸ್ವರೂಪಿ ಲಿಂಗೈಕ್ಯ ಶ್ರೀಮತಿ ಕಲಾವತಿ ನಿಂಗು ಸುಲಗಿ ಇವರಿಗೆ ಈ ಕೃತಿ ಸಮರ್ಪಿತ.